ಹೌದು, ವಿಪರೀತ ಕಾಲು ನೋವಿಂದಾಗಿ ಇದೀಗ ಗೋಲ್ಡ್ Suresh ಅವರು ಆಸ್ಪತ್ರೆಗೆ ಸೇರಿದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಬೇಗ ಗುಣಮುಖರಾಗಿ ಅಂತ ಕೂಡ ಮರುಗಿದ್ದಾರೆ, ವಿಷಯನ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಗೋಲ್ಡ್ Suresh ಅವರಿಗೆ ವಿಪರೀತ ಕಾಲು ನೋವು, ಬಿಗ್ ಬಾಸ್ ಟೈಮ್ನಿಂದಲೂ ಕೂಡ ಅಷ್ಟೇ ಅಲ್ಲಿಯೇ ಒಂದು ಸ್ವಲ್ಪ ಕಾಲಿಗೆ ಪೆಟ್ಟನ್ನ ಮಾಡ್ಕೊಂಡಿರ್ತಾರೆ. ಹೀಗಾಗಿ ಆಗ್ಲಿಂದ ಕೂಡ ಕುಣ್ತಾ ಇರ್ತಾರೆ. ಆಚೆ ಕಡೆ ಬಂದ್ಮೇಲೆ ಆರಾಮಾಗಿರ್ತಾರೆ, ಖುಷಿಯಾಗಿರ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಒಳಗಡೆ ನೋವನ್ನು ಅನುಭವಿಸ್ತಾ ಇರ್ತಾರೆ. ಸೊ ಹೀಗಾಗಿ ಚಿಕಿತ್ಸೆ ಪಡೆಯಲೇಬೇಕಾಗಿತ್ತು, ಆಸ್ಪತ್ರೆಗೆ ಸೇರ್ತಾರೆ. ಅಶ್ವಿನಿ ಮೇಡಮ್ಗೂ ಕೂಡ ಒಂದು ವಿಚಾರ ಗೊತ್ತಾಗುತ್ತೆ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸ್ಗಳೆಲ್ಲ ಬರುತ್ತೆ, ಗೋಲ್ಡ್ Suresh ಅವರು ಅದ್ಭುತವಾದಂಥ ವ್ಯಕ್ತಿ, ಅವರು ಆಸ್ಪತ್ರೆಗೆ ಸೇರಿದ್ದಾರೆ, ಚಿಕಿತ್ಸೆನ ಪಡೆದುಕೊಳ್ತಾರೆ ಅಂತ. ಯಾಕೆಂದ್ರೆ ಗೋಲ್ಡ್ Suresh ಅವರಿಗೆ ವಿಪರೀತ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹೀಗಾಗಿ ಬೇರೆ ದಾರಿ ಇಲ್ಲ, ಆಸ್ಪತ್ರೆಗೆ ಸೇರಲೇಬೇಕು. ಅಶ್ವಿನಿ ಮೇಡಮ್ ಕೂಡ ವಿಶ್ ಮಾಡಿದ್ದಾರೆ, ಬೇಗ ಹುಷಾರಾಗಲಿ ಅಂತ ಕೂಡ ಕೋರಿಕೊಂಡಿದ್ದಾರೆ. ಅಶ್ವಿನಿ ಮೇಡಮ್ ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಬಿಗ್ ಬಾಸ್ ಕಾರ್ಯಕ್ರಮ ಕೂಡ ಅವರು ಕೂಡ ನೋಡ್ತಾ ಇದ್ರು. ಬಹಳಷ್ಟು ಚೆನ್ನಾಗಿ ಕೂಡ ಕಾರ್ಯಕ್ರಮ ಬಂತು, ಮುಗೀತು. ನೋಡೋಣ ನೆಕ್ಸ್ಟ್ ಸೀಸನ್ ಯಾರ್ಯಾರು ಬರ್ತಾರೆ, ಕಾದು ನೋಡಬೇಕು. ಒಟ್ಟಿನಲ್ಲಿ ಅಶ್ವಿನಿ ಮೇಡಮ್ ಈಗ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರ್ತಾರೆ, ಹೊಸೊಬ್ಬರಿಗೆ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ. ಸಿನಿಮಾ ವಿಚಾರ ಆಗಿರ್ಬೋದು, ಆಡಿಯೋ ಲಾಂಚ್ ಆಗಿರ್ಬೋದು, ಸೊ ರೀತಿ ಕಂಪ್ಲೀಟಾಗಿ ಎಲ್ಲರಿಗೂ ಎಲ್ಲರ ಜೊತೆ ಕೂಡ ಬೆರೆತು ಓಡಾಡ್ತಿರ್ತಾರೆ ಅಶ್ವಿನಿ ಮೇಡಮ್ ಅವ್ರ ಜೊತೆಗೆ. ಗೋಲ್ಡ್ Suresh ಅವರ ಒಂದು ವಿಚಾರ ತಿಳಿದು ಅವ್ರಿಗೂ ಕೂಡ ಬೇಸರ ಆಯಿತು, ಬೇಗ ಹುಷಾರಾಗಿ ಅಂತ ಕೂಡ ವಿಶ್ ಮಾಡಿದ್ದಾರೆ.